ಬಾರ ಬಂಗಾರಿ, ನೋಡ್ಬಾ, ಈ ಮನಿಗೆ ನೀನ ರಾಣಿ.
ಏ ಶಂಕರ, ನಿನ್ನ ಮದುವೆ ಆಗಿ ಮಕ್ಕಳದಾರ, ನಿನಗೆ ಹಿಂಗ ನನ್ ಜೊತೆ ಮಾತಾಡಕ ನಾಚಿಕೆ ಆಗೋದಿಲ್ಲ?
ಮಂದಾಕಿನಿ, ನಾನು ನಿನ್ನ ಮದುವೆ ಆಗಂಗಿಲ್ಲ ಅಂತ ಸಿಟ್ಟನ? ನೀ ಏನು ಚಿಂತೆ ಮಾಡ್ಬೇಡ. ನನ್ನ ಹೆಂಡತಿಗೆ ಏನೇನ್ ಸೌಲಭ್ಯ ಅದಾವು ಎಲ್ಲ ನಿನಗ ಕೊಡ್ತೇನಿ. ಆದ್ರ ಕೊಳ್ಳಾಗ ತಾಳಿ ಒಂದ ಕಟ್ಟಂಗಿಲ್ಲ. ಯಾಕಂದ್ರ ನನ್ನ ಹೆಂಡ್ತಿನ ಮದುವೆ ಆಗಿದ್ದು ಈ ಇಡೀ ಆಸ್ತಿಗೋಸ್ಕರ. ಅಕಿ ದೃಷ್ಟಿ ಒಳಗ ನಾನು ಶ್ರೀರಾಮಚಂದ್ರ.
ಛೀ, ನಿನಗ ನಾಚಿಕೆ ಆಗೋದಿಲ್ಲ? ಕಟ್ಕೊಂಡು ಹೆಂಡತಿಗೆ ಮೋಸ ಮಾಡಕತ್ತಿ. ಶಂಕರ ನೋಡು, ನಾನ ನಾನು ಮದುವೆ ಆದಕ್ಕಿ.
ಏನ, ನೀನ ಮದುವೆ ಅದಕ್ಕೆ?
ಹೌದು ಶಂಕರ, ನನ್ನ ಮದುವೆ ಆಗೈತಿ. ಆದ್ರ ನಾನು ಗಂಡನ ಬಿಟ್ಟು ಇಲ್ಲೇ ಬಂದೇನಿ. ನೋಡ, ನೀನ ಹಿಂಗ್ ನಡ್ಕೊಳ್ಳೋದು ಒಂದ್ ವೇಳೆ ನನ್ನ ಗಂಡ ಗುರ್ತಾದ್ರ ನಿನಗ ತೊಂದರೆ ಆಗೋದು. ಈ ವಿಷಯ ನಾಳೆ ನಿನ್ನ ಹೆಂಡತಿ ಗೊತ್ತಾದ್ರ ನಿನ್ನ ಜೀವನಾನು ಅತಂತ್ರ ಆಕೇತಿ. ಅದಕ್ಕ ನನ್ನ ಮಾತು ಕೇಳ, ನನ್ನ ಬಿಟ್ಟು ಬಿಡ, ಬಿಟ್ಟು ಬಿಡ.
ಏ ಮಂದಾಕಿನಿ, ನಿನ್ನಂತವ್ರನ್ನ ಎಷ್ಟು ಮಂದಿ ನೋಡಿಲ್ಲ. ಯಾರ ಮುಂದಕ್ಕಾಗಿ ಹರಿಸ್ತಿ? ಈ ಶಾಣೆ ಸಾಹುಕಾರ ಶಂಕರನ್ ಮುಂದ. ನೀ ಮದುವೆ ಆಗಿದ್ರ ಕೊಳ್ಳಾಗ ತಾಳಿರ್ಬೇಕು, ಕಾಲಾಗ ಕಾಲುಂಗ್ರ ಇರ್ಬೇಕ. ಅವೆರಡೂ ಇಲ್ಲ ಅಂದ ಮ್ಯಾಗ ನಿನ್ನ ಮದುವೆ ಇನ್ನೂ ಆಗಿಲ್ಲ ಅಂತ. ಲೇ ಮಂದಾಕಿನಿ, ನಿನ್ನ ಮದುವೆ ಆಗೋದು ದೂರ ಹೋತ. ಯಾವ ಗಂಡಸು ನಿನ್ನ ಕಣ್ಣೆತ್ತಿ ನೋಡಿರ್ಬಾರ್ದ, ಹಂಗ ಶಿಕ್ಷೆ ಕೊಡ್ತೇನೆ ನಿನಗ. ಯಾಕಂದ್ರ ನೀ ನನಗ ಅವತ್ತು ಮಾಡಿರೋ ಅವಮಾನ ಇನ್ನೂ ಮಾಸಿಲ್ಲ. ನನ್ನ ಎದ್ಯಾಗ ದಗ ದಗ ಅಂತ ಬೆಂಕ್ ಹತ್ತಿ ಉರ್ಯಾಕ ಕುಂತೈತಿ. ಆ ಅವಮಾನಕ್ಕ ನಿನಗ ತಕ್ಕ ಶಾಸ್ತಿ ಮಾಡ್ಬೇಕು. ಹ್ಮ್, ನಡಿ ಒಳಗ.
ಗಿರ್ಜಕ್ಕ ನನಗ ಎಷ್ಟು ಸರ್ತಿ ಹೇಳಿದ್ಲ, ಕೊಳ್ಳಾಗಿರೋ ತಾಳಿನ ತಗದಿಡಬೇಡ, ಕಾಲುಂಗ್ರಾನ ತಗದಿಡಬೇಡ, ಎರಡು ನಿನ್ನ ರಕ್ಷಣೆ ಕದಾವು ಅಂತ. ನಾನು ಆಕಿ ಮಾತ್ನ ಕಾಲ ಕಸದಕ್ಕಿಂತನೂ ಕಡಿಯಾಗಿ ಕಂಡೆ. ಕೊಳ್ಳಾಗ ತಾಳಿ ಕಾಲಾಗ ಕಾಲುಂಗ್ರದ ಬೆಲೆ ನನಗ ಇವತ್ತ ಅರ್ಥ ಆತ. ಅರ್ಥ ಆದ್ರೂ ಇವತ್ತ ನನ್ನ ಜೊತೆ ಅನರ್ಥ ನಡೀತೈತಿ. ಇದನ್ನ ತಪ್ಸಾಕ ಯಾರಿಂದಲೂ ಸಾಧ್ಯ ಇಲ್ಲ.
ಮಂದಾಕಿನಿ, ಸುಮ್ನೆ ಕಣ್ಣೀರ್ ಹಾಕಿ ಹಾಕಿ ಯಾಕ ಸೊರಗ್ತಿ? ಬಾ ಮಂದಾಕಿನಿ, ಇವತ್ ನೀನ ಒಟ್ಟ ಅಳಬಾರ್ದ, ಬರೀ ಖುಷಿ ಒಳಗ ತೇಲಾಡ್ಬೇಕ.
ಛೀ ದುಷ್ಟ, ಕಟ್ಕೊಂಡು ಹೆಂಡತಿಗೆ ಹೆಂಗ ಮುಖ ತೋರಿಸ್ತಿ?
ಲೇ ಮಂದಾಕಿನಿ, ನಿನ್ನ ಮೈಯಾಗ ತುಂಬಿಕೊಂಡಿರೋ ಈ ಸೊಕ್ಕ ನನಗ ಹುಚ್ಚನ್ ಮಾಡೈತಿ. ನನ್ನ ಹೆಂಡತಿಗೆ ಹೆಂಗೋ ಮುಖ ತೋರಿಸ್ತೀನಿ, ನಿಂದು ವಿಚಾರ ಮಾಡ. ನಾಳೆ ಬೆಳಿಗ್ಗೆ ಈ ಇಡೀ ಊರಿನವ್ರಿಗೆ ನೀನ್ ಹೆಂಗ ಮುಖ ತೋರಿಸ್ತೀ ಅಂತ.
ಹಾ, ನೀ ಒಂದ್ ಕೆಲಸ ಮಾಡ್ಬೋದು. ಹೊರಗೆ ಯಾರಿಗೆ ಮುಖ ತೋರ್ಸಂಗಿಲ್ಲ ಅಂದ್ರ ಆರಾಮಾಗಿ ಇಲ್ಲಿ ಇದ್ದು ಬಿಡ. ನಿನಗೇನ್ ಬೇಕೋ ಎಲ್ಲಾನು ವ್ಯವಸ್ಥೆ ಮಾಡ್ತೇನೆ. ಹ್ಮ್ ಹೊರಗಿನ ಜಗತ್ತಿಗೆ ನೀ ಸತ್ತವ್ರಂಗಿರು, ಆದ್ರೆ ಇಲ್ಲಿ ನನಗ ಇಟ್ಕೊಂಡಕಿಯಾಗಿರ.
ಶಂಕರ, ನಾ ಹೇಳೋದ್ ನಿಜ. ನನ್ನ ಮದುವೆ ಆಗೈತಿ, ನನ್ನ ಬಿಟ್ಟು ಬಿಡು.
ಗೊತ್ತೈತಿ ಬಾರ ನನ್ನ ರಾಣಿ.
ಶಂಕರ, ಒಳ್ಳೆ ಮಾತಿಂದ ಹೇಳ್ತೀನಿ, ನನ್ನ ಕೈ ಬಿಡು. ಹೆಂಗಾರ ಮಾಡಿ ನಾ ಇಲ್ಲಿಂದ ತಪ್ಪಿಸ್ಕೊಳ್ಳಬೇಕು.
ಆ ಯವ್ವ, ನನ್ನ ಕೈ ಕಡಿತೀಯ?
ಯಪ್ಪ ದೇವ್ರ, ನಾ ಹೆಂಗಾರ ಇಲ್ಲಿಂದ ತಪ್ಪಿಸ್ಕೋಬೇಕ.
ಲೇ ಮಂದಾಕಿನಿ, ನನ್ನ ಕೈ ಕಡಿತೀಯ? ತಡಿ, ನಿನಗ ನರಕನ ತೋರಿಸ್ತೇನಿ.
ನೀವ
ನೀನಾ?
ನೀವು ಬಂದಿದ್ದ ಒಳ್ಳೇದಾತ. ಈ ದುಷ್ಟ ಶಂಕರ ನನ್ನ ನನ್ನ ಬಲವಂತದಿಂದ ಇಲ್ಲಿಗೆ ಎಳ್ಕೊಂಡು ಬಂದಾನ. ನನ್ನ ಇಲ್ಲಿಂದ ಕರ್ಕೊಂಡು ಹೋಗ್ರಿ.
ಪಾರ್ಟ್ನರ್, ಬರ್ಬೇಕು ಬರ್ಬೇಕು. ನೀವು ನನ್ನ ಕಡೆದವರು ಅಂತ ಪಾಪ ಮಂದಾಕಿನಿಗೆ ಗೊತ್ತಿಲ್ಲ. ಈಕಿನ್ನ ಕಾಪಾಡಕ್ ಬಂದೀರಿ ಅಂತ ತಪ್ಪು ತಿಳ್ಕೊಂಡಾಳ. ನಿನಗೇನ್ ಗೊತ್ತ, ಯಾವಾಗ ನಾವಿಬ್ರು ನಿನ್ನ ಮ್ಯಾಲೆ ಕಣ್ಣಿಟ್ಟೇವಿ ಅಂತ.
ಅಂದ್ರೆ
ಅಂದ್ರ ನಮ್ಮಿಬ್ರು ಕೈಯಾಗ ನೀನ ಕೈಗೊಂಬಿ.
ವೀಕ್ಷಕರೇ, ಇನ್ನೊಬ್ಬ ವ್ಯಕ್ತಿ ಬಂದವ್ರು ಯಾರು ಅಂತ ನಿಮಗ್ ಗೊತ್ತಾನೆ? ಅವ್ರ ಹೆಸರು ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗ ವೀಕ್ಷಕರೇ, ನಮ್ಮ ಚಾನೆಲ್ ಹೀಗೆ ಬೆಳೆಸೋದಕ್ಕೆ ದಯಮಾಡಿ ಒಂದು ಹೈಪ್ ಮಾಡ್ರಿ. ಯಾರು ಬಂದಾರ? ಯಪ್ಪ, ಯವ್ವ, ಆರಾಮದಿರ್ಬೆ?
ಮಲ್ಲವ್ವ, ಆರಾಮದಿಯಮ್ಮ? ಅಳಿಯಂದ್ರ ನೀವು ಆರಾಮದೀರ? ನಾನ್ ಆರಾಮದೇನ್ರಿ ಮಾವಾರ. ಏನ ಬಾ ದಿನಕ್ಕ ಇತ್ತಾಗ ಹೆಜ್ಜೆ ಹಾಕಿರಿ?
ಯಪ್ಪ, ಇವತ್ ನೆನಪಾದ್ನೇನ? ಮದುವೆಯಾಗಿ ಐದು ವರ್ಷ ಆಗಕ್ ಬಂತ, ಒಂದಿನಾನು ನನ್ ನೆನಪ್ ಬರ್ಲಿಲ್ಲ ನಿನಗ?
ಮಲ್ಲವ್ವ, ಹಡದ್ ಮಕ್ಕಳನ್ನ ಯಾರ ನೆನಪು ಹಾರ್ತಾರನ? ನಿನ್ನ ಮದುವೆ ಮಾಡಿ ಕೊಟ್ಟೇನಿ ಕೊಟ್ಟೇನಿ, ಏನ ಒಂದು ಕಳ್ಕೊಂಡಂಗ ಆಗೇತಿ. ಅಂದಂಗ ನೀಲವ್ವ ಎಲ್ಲದಾಳ ಕಾಣ್ವಲ್ಲ?
ನೀಲಾ ಮತ್ತ ಅನು ಕಾಲೇಜ್ ಹೋಗ್ಯಾರಪ್ಪ.
ಹೌದನ? ಇವ ಎಲ್ಲದನವ ಚೋಟು ನಿನ್ ಮಗ?
ಯಪ್ಪ, ಈಗ ಅವ ಚೋಟು ಇಲ್ಲ, ದೊಡ್ಡ ಮಗನ, ಅದ್ರಾಗ ಕೆಟ್ಟ ಉಡಾಳದನ. ಅಷ್ಟ ಅಲ್ಲ, ಸಾಲಿಗ್ನು ಹೊಂಟಾನ.
ಸಾಕು ಮಲ್ಲವ್ವ, ಗಂಡನ ಮನ್ಯಾಗ ಹೊಂದ್ಕೊಂಡು ಚಂದಗೆ ಅದಿದಿ, ಹುಟ್ಟಿದ ಮನಿಗೆ ಹೆಸರು ತಂದಿ. ಮಲ್ಲಿ, ಮಾವಾರ್ನ ಅತ್ತಿಯರ್ನ ನಿಂದ್ರಸೆ ಮಾತಾಡ್ಸ್ತೀನ? ಕುಂದ್ರಸವ್ರನ್ನ ಹೊಲಕ್ ಹೋಗೋ ಆಳಿಗೆ ಹೇಳ್ಬರ್ತೇನಿ. ಇವತ್ತ ನಮ್ಮ ಮಾವ ನಮ್ಮ ಅತ್ತಿ ಬಂದಾರ ಮನಿಗೆ, ನಾ ಬರಂಗಿಲ್ಲ, ನೀವ ಹೋಗಿ ಕೆಲಸ ಮಾಡ್ಕೊಂಡು ಬರ್ರಿ ಅಂತ ಹೇಳಿ ಬರ್ತೇನಿ.
ಹ್ಞೂನ್ರಿ. ಯಪ್ಪ, ಯವ್ವ ಬರ್ರಿ, ಕುಂದ್ರ ಬರ್ರಿ. ಮಲ್ಲವ್ವ, ನಾವ್ ಬಂದಿದ್ದು ನಿನ್ ಮನ್ಯಾಗ ಕುಂತು ನಿನ್ನ ಶ್ರೀಮಂತಿಕಿ ಸೌಕರ್ಯ ನೋಡಾಕ ಬಂದಿಲ್ಲ. ನನ್ನ ಮಗ ಹಠ ಮಾಡಿದ ಅಂತ ನಿನಗ ಲಗ್ನ ಪತ್ರ ಕೊಡಾಕ್ ಬಂದೇವಿ.
ಚನ್ನಿ.
ಏನ ಲಗ್ನ ಪತ್ರನ? ಯಾರ್ದ? ಇನ್ಯಾರ್ದ ಯವ್ವ? ನನ್ನ ಮಗನ ಜೀವನ ನಿನ್ಲಿಂತ ಹಾಳಾಗಿ ಹೋಗಿತ್ತು. ಅವಂಗ ಒಂದು ಚಲೋ ಕನ್ಯೆ ಹುಡುಕಿ ಮದ್ವಿ ಮಾಡಾಕ್ ಕುಂತೇವಿ.
ಈ ಚನ್ನಿ, ಬಾಯಿ ಮುಚ್ಚ. ಇದು ನನ್ನ ಮಗಳ ಗಂಡನ ಮನಿ, ನಮ್ಮ ಮನಿ ಅಲ್ಲ. ಏನಂತ ಮಾತಾಡ್ತೀನಿ ನೀನ?
ನಾನು ಅದನ್ನ ಹೇಳಕತ್ತೇನಿ, ಬಂದ ಕೆಲಸ ಮೊದಲ ಮುಗುಸ. ಅಕ್ಕಿ ಪುರಾಣ ನಿನ್ನ ಪುರಾಣ ಕೇಳ್ಕೊಂತ ನಿಂತ್ರ ನನ್ನ ಹಂತೇಲೆ ಅಷ್ಟು ಹೊತ್ತು ಇಲ್ಲ. ಮದ್ವಿ ಕೆಲಸ ಮನ್ಯಾಗ ಹತ್ತು ಮಂದಿ ಮಾಡಿದ್ರು ಮುಗಿಯಂಗಿಲ್ಲ.
ಚನ್ನಿ.
ಯವ್ವ, ವೀರನ್ ಗೌಡನ್ ಜೀವನ ಹಿಂಗಾಕೇತಿ ಅಂತ ನಾನು ಕನಸ್ ಮನಸ್ನ್ಯಾಗ ಅನ್ಕೊಂಡಿದ್ದಿದ್ದಿಲ್ಲವೇ. ಮಂದಾಕಿನಿಗೆ ಎಷ್ಟು ತಿಳಿಸಿ ಹೇಳಾಕ ಪ್ರಯತ್ನ ಪಟ್ಟೆ, ಆದ್ರ ಆಕಿ ಯಾಕೆ ಮಂಡತನ ಹಿಡಿದ್ಲೋ ನನಗ ಅರ್ಥ ಆಗ್ಲಿಲ್ಲ. ಮಂದಾಕಿನಿ ಚಂದಾಗಿದ್ದಿದ್ರ ಇವತ್ತ ವೀರನ್ ಗೌಡ ಮನೆಗೆ ಹೋಗೋದು ಬರೋದು, ನೀವು ಹೋಗೋದು ಬರೋದು ಮಾಡ್ಕೊಂತ ಚಂದಿಗೆ ಇರ್ತಿದ್ವಿ. ಎಲ್ಲ ನನ್ನ ಕರ್ಮ. ಹೇ ಮಲ್ಲವ್ವ, ಕರ್ಮ ನಿಂದಲ್ವಾ ನಮ್ಮದ. ನಿನ್ನಂತವ್ರನ್ನ ಮನ್ಯಾಗ ಇಟ್ಕೊಂಡು ಹೌದು ಅಲ್ಲ ಎಲ್ಲ ಮಾಡಿ ನಿನ್ನ ಜೀವನನ ನೆಟ್ಟಗ ಮಾಡಿದ್ವಿ. ಆದ್ರ ನನ್ನ ಮಗ ಪಟ್ಟ ಪಾಡು ಅಷ್ಟಿಷ್ಟಲ್ಲ ಯವ್ವ, ಜಗ್ಗ ಕಷ್ಟ ಉಂಡು ಈಗ ಒಂದ್ ಹಂತಕ್ಕ ಬೆಳೆದು ನಿಂತಾನ. ಅಷ್ಟ ಅಲ್ಲ, ಇವಂಗ ಮೊದಲ ಒಂದು ಮದುವೆಗೈತಿ, ಹೆಂಡತಿ ಬಿಟ್ಟು ಕೊಟ್ಟಿಲ್ಲ ಅಂದು ಕನ್ಯೆ ಸುಧಾ ಹತ್ತವಲ್ವಾಗಿದ್ವು. ಅಂತದ್ರಾಗ ನನ್ನ ತವ್ರ ಮನೆಯರು ನಾ ಕೊಟ್ಟು ಮದುವೆ ಮಾಡ್ತೀನಿ ಬೆಕ್ಕದಾಗ್ಲಿ ಅಂದು ನಮ್ಮ ಕಾಕ ಕಾಕನ ಮಗ ಬಂದು ಮನಿ ಮಠನು ಹೆಣ್ಣು ಕೊಟ್ಟು ನನ್ನ ಮಗನ ಜೀವನನ ಉದ್ಧಾರ ಮಾಡಕ್ ಕುಂತಾರ.
ಉದ್ಧಾರ ಮಾಡೋ ಸೊಳೆ ಮಕ್ಕಳಲ್ಲ ಅವ್ರ. ಅವ್ರವ್ರ ಏನಾರ ಲಾಭ ಇದ್ರ ಇಂಥದ್ದು ಸ್ಕೆಚ್ ಹಾಕದ.
ಹ್ಮ್ ನೋಡ, ಚಲೋ ಆತ. ನಮ್ ತವ್ರ ಮನೆಯರ ಏನ್ ಮಾಡಿದ್ರು ಇವನ ಕಣ್ಣಾಗ ಚಲೋದು ಅನ್ಸದೇ ಇಲ್ಲ. ನೋಡ, ಹೊತ್ತು ಹೊಂಟತಿ, ದೌಡ್ ಮಾಡಿ ಲಗ್ನ ಪತ್ರ ಕೊಡು, ಹೋಗೋಣಂತ.
ಚನ್ನಿ, ನೀಲ ಕಾಲೇಜ್ ಹೋಗ್ಯಾಳಂತ. ಆಕಿ ಬರಮಟ ಕುಂತ ಇಬ್ರು ಹೆಣ್ಮಕ್ಳನ್ನ ಲಗ್ನಕ್ಕ ಊರಿಗೆ ಕರ್ಕೊಂಡು ಹೋಗೋನು. ಅಳಿಯಂದ್ರಿಗೆ ಒಂದು ಮಾತು ಕೇಳಿ.
ಏನ ಮದ್ವಿಗೆ ಒಂದ್ ವಾರ ಮುಂಚೆನೆ ಎರಡು ಹೆಣ್ಮಕ್ಳನ್ನ ಕರ್ಕೊಂಡು ಹೋಗವನ? ನೋಡ, ನಿನ್ ಎರಡು ಹೆಣ್ಮಕ್ಳು ಯಾವ ಮುಹೂರ್ತದಾಗ ಹುಟ್ಟ್ಯಾವೋ ನನಗೆ ಗೊತ್ತಿಲ್ಲ. ಹುಟ್ಟತ್ಲೆ ತಾಯಿನ ನುಂಗ್ಯಾರ. ಮೊದ್ಲ ಅವ್ರ ಕಾಲ್ಗುಣ ಸರಿ ಇಲ್ಲ. ಹಿಂದಾಗಡ್ಸೆ ನನ್ನ ಮಗಂದು ಮದ್ವಿ ಮುಹೂರ್ತ ಮುಂದೆ ಬಂದು ಏನಾರ ಅಪಶಕನ ಆದ್ರ?
ಚನ್ನಿ, ಮುಚ್ಚು ಬಾಯಿ, ಹಲ್ಲ ಮುರಿತೇನೆ ನಿನ್ನ ಅವನ ನೀನ.
ಯಪ್ಪ, ಅವುಗ ಏನ್ ಅನ್ಬೇಡ. ಯವ್ವ, ನಾವು ಮದ್ವಿಗೆ ಬರೋದು ನಿನಗೆ ಇಷ್ಟ ಇಲ್ಲಂದ್ರ ನಾವು ಮದ್ವಿಗೆ ಬರೋದಿಲ್ವೇ? ಎತ್ತಾಗರ ವೀರನ್ ಗೌಡನ ಜೀವನ ಚಂದಗೆ ಆದ್ರ ಅಷ್ಟ ಸಾಕ.
ಮಲ್ಲವ್ವ, ನೀನ ಸುಮ್ನಿರ. ನನ್ನ ಮಗಳ, ಹಿರೇ ಮಗಳ ವೀರನ್ಗೌಡಗ ಆ ಮನ್ಯಾಗ ಎಷ್ಟು ಹಕ್ಕೈತೋ ನಿನಗೂ ಅಷ್ಟ ಹಕ್ಕೈತಿ. ಈ ಚನ್ನಿ ವಿಚಾರ ನನಗ ಕೈ ಬಿಡ, ಇವತ್ತ ಮಾಡ್ತೇನೆ ಕಿನ್ನ.
ಯಪ್ಪ, ಒಂದೀಟ ಸಮಾಧಾನ ಮಾಡ್ಕೋ. ಯವ್ವ, ಇದು ನಿನ್ನ ಹಳೆಯನ್ ಮನಿ ಬೇ, ಇಲ್ಲೇ ನನ್ನ ತವ್ರ ಮನಿ ಮಾನ ಮರ್ಯಾದೆ ಹೊರಗ್ ಬರೋದು ನನಗಿಷ್ಟ ಇಲ್ಲ. ಯಪ್ಪ, ಯಾಕ ಅವಾಗ ನಾವು ಬರೋದ್ರಿಂದ ಬೇಜಾರ್ ಅನಿಸ್ತೈತಿ, ಅದಕ್ಕ ಬೇಡ, ನಾವು ವೀರನ್ ಗೌಡನ ಮದುವೆ ಆಗಿಂದ ಒಂದು ದಿನ ಬಂದ್ ಹೋಗ್ತೇವಂತ. ತಂದೆ ಮಗಳದು ಇಬ್ಬರದು ನಾಟಕ ನೋಡೋದ್ರಾಗ ಹ್ಮ್ ತಲ್ಯಾನ ಕೂದ್ಲ ಬೆಳ್ಳಗಾಗ್ಯಾವು, ಇನ್ನ ಕಣ್ಣನು ಬೆಳ್ಳಗಾಕಾವು.
ಮಲ್ಲವ್ವ, ಏನಂತ ಮಾತಾಡ್ತಿ? ವೀರನ್ಗೌಡ ನೀನು ನೀಲಾ ಬರ್ಲಿಕ್ರ ಮದ್ವಿಗೆ ಮದ್ವಿನ ಮಾಡ್ಕೊಳ್ಳೋದಿಲ್ಲ. ಮಲ್ಲವ್ವ, ಮಂದಾಕಿನಿ ವಿಷಯದಾಗ ವೀರನ್ಗೌಡನ ಮನಸ್ಸಿಗೆ ಬಹಳ ಬ್ಯಾಸರಾಗಿ ನಿನ್ನ ಮಾತಾಡ್ಸೋದು ಬರೋದು ಹೋಗೋದು ಬಿಟ್ಟಿದ್ದ. ಆದ್ರ ಆ ಮನಸ್ಥಿತಿ ಈಗ ಉಳ್ದಿಲ್ಲ. ಈಗ ಬ್ಯಾರೆ ಮದ್ವಿನೂ ಆಗಾಕತ್ತಾನ. ಎತ್ತಾಗರ ಅವನು ಹಳೆಯದನ್ನ ಮರೆತು ಹೊಸ ಜೀವನ ಚಾಲೂ ಮಾಡಿದ್ರ ಅಷ್ಟ ಸಾಕ.
ಹ್ಮ್ ತಂದೆ ಮಗಳು ಮಾತಾಡಿದ್ದಾಗಿದ್ರ ಲಗ್ನ ಪತ್ರ ಕೊಡ್ರಿ, ಅವ್ರಿಬ್ಳಾರ್ಗಿ ನಾ ಏನ ಸೀರೆ ತಗೊಂಡ್ ಬಂದಿಲ್ಲ, ಮದ್ವಿಗ್ ಬರ್ತಾರಲ್ಲ ಅವಾಗ ಕೊಟ್ರಾತು ಅಂತ.
ಸೀರಿನ ಯಾಕೆ ತಂದಿಲ್ಲ?
ಯಾಕಂದ್ರ ಸೀರೆ ಏನ ಕೊಟ್ಟು ಹೋಗ್ತೇವಿ, ಮದ್ವಿಗೆ ಬರ್ದ ಇದ್ರ ಇವ್ರದು ವೀರನ್ ಗೌಡದ ಏನು ಆಯಾರ ಇರಂಗಿಲ್ಲ. ಪುಕ್ಷಟಿ ನಮ್ಮ ಸೀರಿನ ಕೊಟ್ಟು ಹೋಗೋದಾಕತಿ. ನೋಡ್ ಮಲ್ಲವ್ವ, ಏನು ತಿಳ್ಕೊಬೇಡ, ಎಲ್ಲಾರ್ಗಿ ನಾನು ಆರ್ನೂರು ರೂಪಾಯಿ ಒಂದ್ ಸೀರೆ ತಂದೇನಿ. ಮದ್ವಿಗ್ ಬಂದ್ರ ಆಯಾರ ಮಾಡ್ತೀರಿ, ನಮ್ ರೊಕ್ಕ ನಮ್ಗ ಹೊಳತತಿ, ಇಲ್ಲಂದ್ರ ಪುಕ್ಷಟಿ ಸೀರೆ ಕೊಟ್ಟಂಗ ಆಕೇತಿ. ಹ್ಮ್ ಮದ್ವಿಗ್ ಬಂದ್ರು ಏನ ಒಂದ್ ಎರಡ್ನೂರು ಮುನ್ನೂರು ಆಯಾರ ಮಾಡ್ಬೋದು, ಅದ್ರ ಮಿಕ್ಕಿ ಏನ್ ಮಾಡ್ತೀರಿ?
ಚನ್ನಿ
ಯಪ್ಪ, ಇವ್ರು ಬಂದ್ರೆ ಒಂದ್ ಸ್ವಲ್ಪ ಸುಮ್ಮನೆ.
ಮಲ್ಲಿ, ಇನ್ನೂ ಮಾತು ಮುಗ್ದಿಲ್ಲ, ಕರ್ಕೊಂಡ್ ನಡಿ ಒಳಗ. ಬಿಸಿ ಬಿಸಿ ಬಜ್ಜಿ ಮಾಡ, ಚಾ ಮಾಡ. ಆಮೇಲೆ ಸುಂದ್ರವ್ವ ಸುಂದ್ರವ್ವ ಬ್ಯಾಗ್ ಹಾಕಿ ಹೋಳ್ಗಿ ಮಾಡ, ಮನೆಗೆ ಬೀಗರು ಬಂದಾರ.
ಯಪ್ಪ ಯವ್ವ ಬರ್ರಿ, ಒಳಗ್ ಕುಂದ್ರ ಬರ್ರಿ.
ಲೇ ಚನ್ನಿ, ನಿನಗ ಸರಿಯಾಗಿ ಹೇಳಾಕತ್ತೀನಿ ಕೇಳ. ಏನ ಏನಾರ ಬಾಲ ಬಿಚ್ಚಿದಿ ನಾ ಮಾತ್ರ ಸುಮ್ನಿರಂಗಿಲ್ಲ ನೋಡ. ನನ್ನ ಅಳಿಯ ಮಗಳ ಮನಸ್ಸು ನೋವು ಆಗಬಾರ್ದು ಅಂತ ಬಹಳ ತಡ್ಕೊಳಕ್ ಕುಂತೇನಿ. ಇಲ್ಲ ಊರ್ಗ್ ಹೋಗಿ ಬ್ಯಾರೇನ ಆಕ್ಕೇತಿ.
ಹ್ಮ್ ಬಾರಿ ಒಳೆ ಸುದ್ದೋಳು ಇದ್ದಾರ ನಿನ್ನ ಅಳಿಯ ಮಗಳು. ಆ ಆ ಗಿರ್ಜಾವ್ ನೋಡ್ದಿನ ಗಂಡ್ ಸತ್ತು ತವ್ರ ಮನ್ಯಾಗ ಕರ್ಕೊಂಡ್ ಬಂದ್ ಇಟ್ಕೊಂಡ್ರು. ಅದು ಆ ತಿರ್ಕನ ಬೆನ್ನ ಹತ್ತಿ ಹೋತು. ತಿರುಕರ ಸಾಲಿಲ್ಲ ಮೂಲಿಲ್ಲ, ಹೆಬ್ಬೆಟ್ನೇವ ಅವನು ಮಾಡ್ಕೊಂಡು. ಹ್ಮ್ ಅದೇನ್ ಸುಖ ಅನುಭವಿಸಕತ್ತಾಳೋ ಏನೋ, ದೇವ್ರಿಗೆ ಗೊತ್ತು.
ಮಾಮಾರ ಅತ್ತಿಯರ ಬರ್ರಿ. ಲೇ ಚನ್ನಿ, ನನ್ನ ಕೈಯಾಗ ನೀ ಏನ ಆಗಾಕ್ ಬಂದಿಲ್ಲ, ಮಾತಾಡ, ಎಷ್ಟು ಮಾತಾಡ್ತಿ?
ಈ ಮಲ್ಲಿಗೆ ಇಷ್ಟು ದೊಡ್ಡ ಮನಿ ಸಿಕ್ಕೇತಿ ಅಂತ ದೊಡ್ಡ ಮೇರೆ ಕುಂತಾಳ. ನೋಡಿದ್ರಲ್ಲ ವೀಕ್ಷಕರ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ, ಇಷ್ಟ ಆಗಿದ್ರ ನಿಮಗ ಶೇರ್ ಮಾಡ್ರಿ. ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡ್ತಾ ಇದ್ದವರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.